Hi hello welcome back to R G Tailoring class. Friends, ನಾನು ಸೆಪ್ಟೆಂಬರ್ ತಿಂಗಳಲ್ಲಿ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ ಆಗ್ಬೋದು. ಯಾಕಂದರೆ ಇವತ್ತು ಟೈಲರಿಂಗಿಂದ ಬಂದಿರೋ ಹಣವನ್ನು ಇವತ್ತೇ ಖರ್ಚು ಮಾಡಿ ಕೊನೆ ತಿಂಗಳ ಕೊನೆಯಲ್ಲಿ ದುಡ್ಡಿಲ್ಲ ಅಂತ ಹೇಳಿ ನೋಡೋದಕ್ಕಿಂತ ಈ ರೀತಿ ಮಾಡೋದ್ರಿಂದ ನಿಮಗೆ ಟೈಲರಿಂಗ್ ಕೆಲಸದಲ್ಲಿ ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ, ಹಾಗೆ ಮುಂದೆ ನಾನು ಎಷ್ಟು ಅರ್ನಿಂಗ್ಸ್ ಮಾಡಬೇಕು, ಇದಕ್ಕೆಲ್ಲ ಏನು ಟಿಪ್ಸ್ ಫಾಲೋ ಮಾಡಬೇಕು ಅಂತ ಹೇಳಿಬಿಟ್ಟು ನಿಮಗೂ ಅನಿಸುತ್ತೆ. ಹಾಗಾಗಿ ವಿಡಿಯೋದಲ್ಲಿ ನಾನು
ಎಲ್ರಿಗೂ ನಮಸ್ತೆ. ನವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನವರಾತ್ರಿಯ ಕೊನೆಯ ದಿನ, ನಾಳೆ ವಿಜಯದಶಮಿ. ನಾಳೆ ಎಲ್ಲರೂ ಸಹ ಬನ್ನಿ ತಗೊಂಡು ಬಂದು ದೇವಸ್ಥಾನದಿಂದ ಮನೆಗೆ ತಂದು ಇಟ್ಕೊಂಡು ದೊಡ್ಡವರಿಗೆ ಎಲ್ಲ ಕೊಟ್ಬಿಟ್ಟು ಕಾಲಿಗೆ ಬಿದ್ದು, ಹಾಗೆ ಉಳಿದಿರೋ ಬನ್ನಿನ ನಿಮ್ಮ ಗಾಡ್ರೇಜಲ್ಲಿ ಇಟ್ಟು ಇಡಿ, ಪೂಜೆ ಮಾಡಿ ಇಟ್ಬಿಡಿ. ಎಲ್ಲಿ ನೀವು ಬಂಗಾರ ದುಡ್ಡು ಇಡ್ತೀರೋ ಆ ಜಾಗದಲ್ಲಿ ಇಡಿ. ನಿಜವಾಗ್ಲೂ ನೆಕ್ಸ್ಟ್ ಇಯರ್ ನೋಡಿ ಎಷ್ಟು ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗಿರುತ್ತಂತ. ಅದಕ್ಕೂ ಮುಂಚೆ ಇವತ್ತು ತುಂಬಾ ಒಂದು ಇಂಪಾರ್ಟೆಂಟ್ ವಿಡಿಯೋ, ಅದೇನು ಅಂತ ಹೇಳ್ತೀನಿ. ನಾನು ಸೆಪ್ಟೆಂಬರ್ ಒಂದರಿಂದ ಈಗ ಅಕ್ಟೋಬರ್ ಒಂದರ ತನಕನೂ ನಾನು ಬಟ್ಟೆ ಹೊಲಿದಿರೋ ದುಡ್ಡನ್ನ ಒಂದು ಕಡೆ ಇಟ್ಟಿದ್ದೆ, ಎಷ್ಟು ದುಡ್ಡಾಗತ್ತೆ ಅಂತೇಳಿ. ಆದರೆ ಈ ತಿಂಗಳು ಏನು ಅಂತಂದರೆ ಮಹಾಲಯ ಬಂತು ಹದಿನೈದು ದಿವಸ, ಹಾಗೆ ದಸರಾ ಬಂತು. ಆ ಹದಿನೈದು ದಿವಸದಲ್ಲಿ ಯಾವುದೇ ಕಸ್ಟಮರ್ ಬಟ್ಟೆ ಕೊಟ್ಟರೂ ಸಹಿತ ಇಸ್ಕೊಂಡು ಹೋಗಿಲ್ಲ. ದುಡ್ಡು ಸಹಿತ ಹದಿನೈದು ದಿವಸದಲ್ಲಿ ಎಲ್ಲೆಲ್ಲ ಒಂದು ನೂರು, ಇನ್ನೂರು, ಮುನ್ನೂರು, ಐನೂರು ಈ ರೀತಿ ಬಂದಿತ್ತು. ಆದರೆ ಅದ್ರ ನೆಕ್ಸ್ಟು ಬಟ್ಟೆಗಳನ್ನೆಲ್ಲ ಇಸ್ಕೊಂಡು ಹೋದರು. ಒಂದು ಹದಿನೈದು ದಿವಸ ಈ ದಸರಾ ಒಂದು ಸ್ಟಾರ್ಟ್ ಆಯ್ತಲ್ಲ, ಅವಾಗ ಒಂದು ತಿಂಗಳು ಲೆಕ್ಕನೇ ತಗೊಳ್ತೀನಿ ನಾನು. ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರ ತನಕ ಎಷ್ಟು ಅಮೌಂಟು ಸೇವ್ ಆಗಿದೆ ಅಂದರೆ, ನಾನು ಬಟ್ಟೆ ಹೊಲಿದ ದುಡ್ಡು ಯಾವುದೂ ಸಹಿತ ಬಂದಿರೋದು ಖರ್ಚು ಮಾಡಿಲ್ಲ, ಅದರಲ್ಲೇ ಇಟ್ಟಿದ್ದೆ. ಆದರೆ ಹೇಗಂತ ಅಂದರೆ ನನಗೆ ಈ ತಿಂಗಳು ಪೂರ್ತಿ ಖರ್ಚಿಗೆ ನಾನು ಬೇರೆ ಕಡೆಯಿಂದ ಒಂದು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡಿದ್ದೆ. ಯಾಕಂದರೆ ನನಗೆ ಪ್ರತಿ ವಾರ ಸಂಘ ಕಟ್ಟಕ್ಕಿರುತ್ತೆ, ಸಂಘ ಸ್ವಲ್ಪ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಂಘಗಳಿಗೆ ಕಟ್ಟಕ್ಕಿರುತ್ತೆ, ಮನೇಲಿ ಕಮಿಟ್ಮೆಂಟ್ ಇರುತ್ತೆ ತುಂಬ. ನನಗೆ ತಿಂಗಳಿಗೆ ಅಂದರೆ ನನ್ನ ಮನೆಯ ಕಮಿಟ್ಮೆಂಟಿಗೆ ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬೇಕೇ ಬೇಕು. ಅಷ್ಟು ಜವಾಬ್ದಾರಿಯಲ್ಲಿ ನಾನು ಇದ್ದೀನಿ. ಯಾಕಂದರೆ ಸ್ವಲ್ಪ ಅನಿವಾರ್ಯ ಕಾರಣದಿಂದನೇ ಅನ್ಬೋದು. ನಲ್ವತ್ತರಿಂದ ಐವತ್ತು ಸಾವಿರ ನನಗೆ ಪ್ರತಿದಿನ ಬಂದಿರೋ ದುಡ್ಡನ್ನು ಹಾಗೆ ಹಾಗೆ ಖರ್ಚು ಮಾಡೋದಕ್ಕಿಂತ ಈ ತಿಂಗಳು ಖರ್ಚಿಗೆ ನಾನೊಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಬೇರೆ ಕಡೆಯಿಂದ ತಗೊಂಡು ಆ ದುಡ್ಡನ್ನು ಖರ್ಚು ಮಾಡಿದೆ. ಬಟ್ಟೆ ಹೊಲಿದಿರೋ ದುಡ್ಡನ್ನು ಹಾಗೆ ಇಟ್ಕೊಂಡೆ. ಆದರೆ ಈಗ ಮತ್ತೆ ಈಗ ಈ ದುಡ್ಡನ್ನು ನಾನು ಸ್ವಲ್ಪ ಅಮೌಂಟ್ ನಾನು ತಗೊಂಡಿದ್ನಲ್ಲ ಅವ್ರಿಗೆ ಕೊಟ್ಬಿಟ್ಟು ಸ್ವಲ್ಪ ನಾನು ಖರ್ಚಿಗೆ ಇಟ್ಕೊಳ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಹಾಗೆ ಈ ಬಾಕ್ಸಲ್ಲಿ ನಾನು ಸೇವ್ ಮಾಡಿಟ್ಟಿದ್ದೆ. ಮೊದಲು ಹಾಗೆ ಮಾಡ್ತಿದ್ದೆ, ಆದರೆ ನಾನು ವಾರಕ್ಕೊಂದು ದಿವಸ ಅಮೌಂಟನ್ನು ತೆಗಿತಿದ್ದೆ. ವಾರಕ್ಕೊಂದು ದಿವಸ ಅಂದರೆ ನನಗೆ ವಾರ ಪೂರ್ತಿ ಸಂಘಗಳ ಅಮೌಂಟ್ ಕಟ್ಟೋಕ್ಕಿದೆ. ಯಾಕಂದರೆ ಮಗನ ಎಜುಕೇಷನ್ಗೋಸ್ಕರ ಸ್ವಲ್ಪ ಸಾಲ ಮಾಡಿಬಿಟ್ಟಿದ್ದೀನಿ. ಕೆಲವು ಟೈಮಲ್ಲಿ ಅನಿವಾರ್ಯ ಮಾಡಲೇಬೇಕಾಗತ್ತೆ. ಆದರೆ ನನಗೆ ಈಗ ಈ ತಿಂಗಳು ನಾನು ಈ ಡಬ್ಬಿಯಲ್ಲಿ ಇಟ್ಟಿದ್ದೀನಿ. ಫೋನ್ಪೇ ಮಾಡಿದ್ದನ್ನು ಸಹಿತ ಬಿಡಿಸ್ಕೊಂಡ್ಬಂದು ಇದರಲ್ಲಿ ಇಟ್ಟಿದ್ದೀನಿ. ಈಗ ನಾನು ಹಿಂದಿನ ತಿಂಗಳು ಒಬ್ಬರ ಹತ್ರ ಇಸ್ಕೊಂಡಿರೋ ದುಡ್ಡನ್ನು ಇದರಲ್ಲಿ ಸ್ವಲ್ಪ ಕೊಡಬೇಕು, ಹಾಗೆ ಇದರಲ್ಲೂ ಸ್ವಲ್ಪ ಖರ್ಚಿಗೆ ನಾನು ಎತ್ತಿಟ್ಕೊಬೇಕು. ಈ ವಿಡಿಯೋದಲ್ಲಿ ಎಷ್ಟು ಅಮೌಂಟ್ ಆಗಿದೆ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಅಮೌಂಟು ಯಾವುದಕ್ಕೆಲ್ಲ ನಾನು ಖರ್ಚು ಮಾಡ್ತೀನಿ, ಹಾಗೆ ನನಗೆ ನೆಕ್ಸ್ಟ್ ತಿಂಗಳು ನೀವು ವಿಡಿಯೋನ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ತಿಂಗಳು ಅಕ್ಟೋಬರ್ ಮುಗಿದ ಮೇಲೆ ಬರುತ್ತಲ್ಲ ನವೆಂಬರ್ ತಿಂಗಳಲ್ಲಿ, ನಾನು ಇದರಲ್ಲಿ ನನಗೆ ಎಷ್ಟು ಅಮೌಂಟ್ ಉಳೀತು ಅದನ್ನು ನಾನು ಏನು ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆಯೇ ಇದು ಟೈಲರಿಂಗ್ ಕೆಲಸದಿಂದ ಮಾಡ್ದಿ ಮಾಡಿರುವಂಥ ಅರ್ನಿಂಗ್ಸ್ ಅನ್ಬೋದು. ಎಲ್ಲ ಪ್ರತಿಯೊಬ್ಬ ಟೈಲರ್ಸಿಗಾಗಿರ್ಬೋದು, ಮನೇಲಿ ನೀವು ಯಾವುದೇ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ರು ಸಹಿತ ಅವರಿಗೊಂದು ಒಂದು ವಿಡಿಯೋ ಉಪಯೋಗ ಆಗತ್ತೆ ಅಂತಲೇ ಅನ್ಕೋಬೋದು ಫ್ರೆಂಡ್ಸ್. ಮತ್ತೇನು ಮತ್ತೊಂದು ಏನು ಅಂದರೆ, ನಮ್ಮ ಸಂಪಾದನೆ ಇಪ್ಪತ್ತು ಸಾವಿರ ಇದ್ದರೆ ನಾವು ಸಾಲನೇ ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ಕೊಬಾರ್ದು, ಅದು ಒಂದು ರೂಪಾಯಿ ಸಹಿತ ಉಳಿಯಲ್ಲ. ಆದರೆ ನಾವು ಏನಾದರೂ ನಮ್ಮ ದುಡಿಮೆಗಿಂತ ಕಾಲು ಪರ್ಸೆಂಟ್ ಸಾಲ ಇತ್ತು ಅಂದರೆ ಅದರಲ್ಲಿ ನಮಗೆ ದುಡ್ಡು ಉಳಿಯುತ್ತೆ. ಅದೆಲ್ಲ ನಂಗೆ ಗೊತ್ತು, ಅದೆಲ್ಲ ಐಡಿಯಾ. ಆದರೆ ಏನು ಮಾಡೋದು, ಮಕ್ಳಿಗೆ ಓದಿಸ್ತಾ ಇದ್ದೀನಿ, ನನಗೆ ಹಿಂದಿಂದ ಯಾರ ಹೆಲ್ಪು ಇಲ್ಲ. ಅಂದರೆ ನಿನ್ನ ಮಕ್ಳಿಗೆ ಓದಿಸ್ತಿದ್ಯಲ್ಲ ತಗ, ಅಥವಾ ನಿನಗೆ ಮನೆ ಬಾಡಿಗೆ ಕಟ್ಟಕ್ಕೆ ಬೇಕು ತಗ, ಆ ಥರ ಈಗ ಯಾರ್ದು ನನಗೆ ಹೆಲ್ಪ್ ಅನ್ನೋದೇ ಇಲ್ಲ. ಹಾಗಾಗಿ ಪ್ರತಿಯೊಂದು ಖರ್ಚು ನಾನೇ ಮಾಡೋದ್ರಿಂದ ಮನೆಯವರು ಸ್ವಲ್ಪ ಮಾಡ್ತಾರೆ, ಆದಷ್ಟು ಅವ್ರ ಕೈಲಾಗಿದ್ದಷ್ಟು ಅವ್ರು ಮಾಡ್ತಾರೆ. ಹಾಗಾಗಿ ಅಮೌಂಟು ಉಳಿಯಲ್ಲ, ಮತ್ತು ಸ್ವಲ್ಪ ಸಾಲ ಅಂತ ಆಗಿದೆ, ಅದನ್ನು ನಾನು ತೀರಿಸ್ತೀನಿ. ಆದರೆ ಈ ಈ ಸಲ ಇದರಲ್ಲಿ ಎಷ್ಟಿದೆ ಅಂತ ನೋಡೋಣ. ನೆಕ್ಸ್ಟ್ ತಿಂಗಳು ಇನ್ನು ದೀಪಾವಳಿ ಹಬ್ಬದ ಬಟ್ಟೆ ಎಲ್ಲ ಹೊಲಿತೀನಲ್ವ, ಬರುತ್ತೆ. ಹಾಗೆ ನಂಗೆ ಯೂಟ್ಯೂಬ್ ಅಮೌಂಟು ಅಂತ ಒಂದು ಸ್ವಲ್ಪ ಬರುತ್ತೆ. ಅದು ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ನಂಗೆ ಸ್ವಲ್ಪ ಒಂದು ಧೈರ್ಯ, ನನ್ನ ಅಮ್ಮ ನನ್ನ ಜೊತೆಗೆ ಈಗೂ ಇದ್ದಾಳೆ ಅನ್ನೋ ಒಂದು ಧೈರ್ಯ ನನಗಿದೆ. ಯೂಟ್ಯೂಬ್ ಅನ್ನೋ ಒಂದು ಅಮೌಂಟ್ ಬರ್ತಾ ಇರೋದು ನಮ್ಮಮ್ಮ ನನಗೆ ಎಲ್ಲಿಂದನೂ ಕೊಡ್ತಾಳೆ ಅನ್ನೋದೊಂದು ನನಗೆ ಭರವಸೆ. ಬನ್ನಿ, ಲೇಟ್ ಮಾಡೋದು ಬೇಡ, ಎಷ್ಟಿದೆ ಅಂತ ನೋಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ ಆಗ್ಬೋದು. ಇದೇ ರೀತಿ ಯಾರೆಲ್ಲ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದು ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಮತ್ತು ಅಕ್ಟೋಬರ್ ಒಂದರವರೆಗೂ ನಾನು ಎಷ್ಟು ಅಮೌಂಟು ಟೈಲರಿಂಗಿಂದ ಬಂದಿತ್ತೋ ಅದೆಲ್ಲ ಅಮೌಂಟನ್ನು ಈ ಬಾಕ್ಸ್ ಒಳಗೆ ಹಾಕಿಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಅಮೌಂಟು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತೇಳಿ ನಿಮಗೆ ವಿಡಿಯೋದ ಕೊನೆಯಲ್ಲಿ ಗೊತ್ತಾಗುತ್ತೆ. ಹಾಗೆಯೇ ನೀವು ಇದೇ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಒಬ್ಬೊಬ್ಬರು ಹೇಗಂದರೆ ಇವತ್ತು ಬಂದಿರೋ ದುಡ್ಡನ್ನು ಇವತ್ತೇ ಖರ್ಚು ಮಾಡಿಬಿಡ್ತಾರೆ. ಹಾಗೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಈ ಸಲ ಎಷ್ಟು ಅಮೌಂಟು ಅರ್ನಿಂಗ್ಸ್ ಮಾಡಿದಿರೋ ನೆಕ್ಸ್ಟ್ ತಿಂಗಳಲ್ಲಿ ನಾನು ಇದಕ್ಕಿಂತ ಜಾಸ್ತಿ ಮಾಡಬೇಕು ಅನ್ನೋ ಒಂದು ನಿಮಗೆ ಹುಮ್ಮಸ್ಸು ಬರುತ್ತೆ. ಹಾಗಾಗಿ ನಮಗೆ ಎಲ್ಲಿಗೆ ಹೋಯಿತು, ನಾವು ದುಡ್ದಿರೋ ದುಡ್ಡು ಯಾವ ಕಡೆ ಖರ್ಚಾಯಿತು, ಹೇಗೆ ಖರ್ಚಾಯಿತು ಅಂತ ಒಂದು ಲೆಕ್ಕ ಸಿಗುತ್ತೆ ನಮಗೆ. ನಾವು ಹೇಗಾದರೆ ಟೈಲರ್ ಅಂದಮೇಲೆ ನಾನು ಯಾಕೆ ಈ ರೀತಿ ಮಾಡಿ ಅಂತ ಹೇಳ್ತೀನಿ ಅಂದರೆ, ನಮಗೆ ಪ್ರತಿದಿನ ಐವತ್ತು, ನೂರು, ಐನೂರು ಹೀಗೆ ದುಡ್ಡು ಬರ್ತಾನೆ ಇರುತ್ತೆ. ಆ ದುಡ್ಡನ್ನು ನಾವು ಲೆಕ್ಕ ಇಲ್ಲದೇ ಎಲ್ಲದಕ್ಕೂ ಖರ್ಚು ಮಾಡಿಬಿಟ್ವಿ ಅಂದರೆ ನಾವು ಎಷ್ಟು ಅರ್ನಿಂಗ್ಸ್ ಮಾಡ್ತಾಯಿದ್ದೀವಿ, ಎಷ್ಟು ಬಟ್ಟೆ ಹೊಲಿತಾ ಇದ್ದೀವಿ ಅನ್ನೋದು ಗೊತ್ತಾಗಲ್ಲ. ಮತ್ತು ಹೋಗ್ತಾ ಹೋಗ್ತಾ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಸಹ ಕಡಿಮೆ ಆಗುತ್ತೆ. ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರಬೇಕು, ಹಾಗೆ ಹೊಸ ಹೊಸದಾಗಿ ನೀವು ಟ್ರೈ ಮಾಡಿ ಇನ್ನೂ ಜಾಸ್ತಿ ದುಡ್ಡನ್ನು ಮಾಡಬೇಕು ಅಂತಂದರೆ ಇವತ್ತು ನಾನು ಹೇಳೋವಂತಹ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಯಾಕಂದರೆ ನಿಜವಾಗ್ಲೂ ಅಷ್ಟೇ ಈ ರೀತಿ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ತಿಂಗಳಲ್ಲಿ ನಾವು ಇನ್ನೂ ಸಹ ಜಾಸ್ತಿ ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತೊಂದು ವಿಷಯ ಅಂದರೆ, ಈ ತಿಂಗಳು ಮಹಾಲಯ ಪಿತೃಪಕ್ಷ ಇದ್ದಿದ್ದರಿಂದ ಹದಿನೈದು ದಿವಸ ಯಾರೂ ಸಹ ಬಟ್ಟೆನ ತಗೊಂಡೋಗಿರಲಿಲ್ಲ, ಹಾಗೆ ಹೊಲಿಯೋದಕ್ಕೆ ಸಹ ಕೊಟ್ಟಿಲ್ಲ. ಯಾಕಂದರೆ ಈ ಟೈಮಲ್ಲಿ ಹೊಸ ಬಟ್ಟೆ ಹಾಕೋದು ಕಮ್ಮಿ. ನಂತರ ನನಗೆ ಈ ಮಹಾಲಯ ಅಮಾವಾಸ್ಯೆ ನೆಕ್ಸ್ಟ್ ಡೇಯಿಂದನೇ ನಾನು ಹೊಲಿದಿರೋ ಬಟ್ಟೆನ ಇಸ್ಕೊಂಡು ಹೋದರು. ಹಾಗೆ ಬಟ್ಟೆಗಳು ಸಹ ಬಂತು, ನೋಡ್ತಾ ಇರ್ಬೋದು. ಹಾಗಾಗಿ ನನಗೆ ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂದರೆ ಹದಿನೈದು ದಿವಸ ಅಷ್ಟೇ ಅಮೌಂಟ್ ಬಂದಿರೋದು ಅಂತ ಹೇಳ್ಬೋದು. ಹಾಗಿತ್ತು ಈ ತಿಂಗಳಲ್ಲಿ. ಇದೊಂಥರ ಅನ್ ಸೀಸನ್ ಥರನೇ ಅನ್ನಿಸ್ತು. ಈ ತಿಂಗಳಲ್ಲೂ ಸಹಿತ ನಾನು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅಂತ ನೋಡಿ. ಯಾಕಂದರೆ ಮನೇಲಿ ಇದ್ಬಿಟ್ಟು ಎಷ್ಟೋ ಜನ ಟೈಲರಿಂಗ್ ಬರ್ತಾ ಇದ್ರೂ ಸಹಿತ, ಕಲ್ತಿದ್ರು ಸಹಿತ ದಿನಕ್ಕೆ ಒಂದು ಬ್ಲೌಸು ಹೊಲಿದೇನೆ ಅರ್ನಿಂಗ್ಸ್ ಮಾಡೋದಿಲ್ಲ. ಹಾಗಾಗಿ ನಾನು ಎಷ್ಟೋ ಜನ ಹೆಣ್ಮಕ್ಳನ್ನ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ಮನೇಲೇ ಇದ್ಬಿಟ್ಟು ಅದೆಷ್ಟು ಬಟ್ಟೆ ಹೊಲಿತಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ ಅವ್ರ ವೀಡಿಯೋಸ್ ಎಲ್ಲ ನೋಡೋದಕ್ಕೆ. ನಾನು ಸಹ ನೋಡಿ ಲೈಕ್ ಮಾಡ್ತಾ ಇರ್ತೀನಿ. ಯಾಕಂದರೆ ಮನೇಲೇ ಇದ್ಬಿಟ್ಟು ಎಷ್ಟು ಚೆನ್ನಾಗಿ ಶಾಪಲ್ಲಿ ಸ್ಟಿಚ್ ಮಾಡೋರ್ಗಿಂತನೂ ಹೆಚ್ಚಾಗಿ ಮನೇಲಿ ಅರ್ನಿಂಗ್ಸ್ ಮಾಡ್ತಾ ಇರ್ತಾರೆ. ಅವರು ಐವತ್ತರಿಂದ ಒಂದು ಲಕ್ಷ ಬೇಕಾದರೂ ಸಂಪಾದನೆ ಮಾಡ್ತಾರೆ. ಆದರೆ ಮನೇಲಿ ಸ್ವಲ್ಪ ಸಪೋರ್ಟಿವ್ ಆಗಿ ಯಾರಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡೋದಕ್ಕೆ ಇದ್ದರು ಅಂದರೆ ನಾವು ಸಹಿತ ಜಾಸ್ತಿ ಅಮೌಂಟನ್ನು ಮಾಡ್ಬೋದು. ಅದರಲ್ಲೇ ನಾವು ಮನೇಲಿ ಪೂರ್ತಿ ಕೆಲಸ ನಮ್ಮದೇ, ಹಾಗೆ ಪ್ರತಿಯೊಂದು ಕೆಲಸನೂ ನಾವೇ ಮಾಡಿಕೊಂಡು ಮನೆ ಮೇಂಟೈನ್ ಮಾಡಿಕೊಂಡು ಹಾಗೆ ನಾವು ಬಟ್ಟೆ ಹೊಲಿಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲೂ ಸಹಿತ ನಾವು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ದೇ ಕೆಲಸ ಮಾಡಿದ್ರೆ ನಾವು ಇವತ್ತು ನಾನು ಹೇಳೋವಂಥ ನಾನು ಅರ್ನಿಂಗ್ಸ್ ಮಾಡಿರೋ ಅಮೌಂಟ್ಗಿಂತ ಡಬ್ಬಲ್ ತ್ರಿಬ್ಬಲ್ ನೀವು ಸಹಿತ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇವತ್ತು ತುಂಬ ಒಳ್ಳೆಯೇ ಒಳ್ಳೆ ದಿನ ಅನ್ಬೋದು, ವಿಜಯದಶಮಿ ದಿವಸ. ಇವತ್ತಿಂದ ನೀವು ಈ ಒಂದು ಟಾಸ್ಕನ್ನು ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಒಂದು ತಿಂಗಳಲ್ಲಿ ನಾನು ಎಷ್ಟು ಅರ್ನಿಂಗ್ಸ್ ಮಾಡಬಹುದು ಅನ್ನೋ ಒಂದು ಲೆಕ್ಕ ಸಿಗುತ್ತೆ. ಹಾಗೆ ಈ ದುಡ್ಡೆಲ್ಲ ಕೌಂಟ್ ಮಾಡಾದ್ಮೇಲೆ ನಾನು ಯಾವ್ದ್ಯಾವ್ದು ಕಮಿಟ್ಮೆಂಟಿಗೆ ಕೊಡಬೇಕು ಅನ್ನೋದನ್ನು ಸಹಿತ ನೀವು ನೋಡ್ಕೊಬೋದು, ಬರೆದಿಟ್ಕೊಂಡು ಕೊಡ್ಬೋದು. ಹಾಗೆ ಲಾಸ್ಟಲ್ಲಿ ಎಲ್ಲ ಕಮಿಟ್ಮೆಂಟಿಗೂ ಕೊಟ್ಟ ಮೇಲೆ ಉಳಿಯುತ್ತಲ್ವ, ಆ ದುಡ್ಡನ್ನು ನೀವು ಸೇವಿಂಗ್ಸ್ ಆಗಿ ಇಟ್ಕೊಬೋದು. ಈ ರೀತಿಯೆಲ್ಲ ಮಾಡೋದ್ರಿಂದ ನಮಗೊಂದು ಕರೆಕ್ಟಾದ ಒಂದು ವೇಯಲ್ಲಿ ಶಿಸ್ತಲ್ಲಿ ನಾವು ಕೆಲಸವನ್ನು ಮಾಡ್ತೀವಿ. ಹಾಗೆ ಒಂದು ಲೆಕ್ಕಾಚಾರ ಇರುತ್ತೆ ನಮಗೆ. ಸುಮ್ಮ ಸುಮ್ಮನೆ ಆಯಿತು ವಾರ ವಾರಗಟ್ಟಲೆ ಬಟ್ಟೆ ಹೊಲಿದೇನೆ ಕುತ್ಕೊಳ್ಳೋ ಅಂಥ ಹೆಣ್ಮಕ್ಳಿಗೆ ಅಥವಾ ಟೈಲರಿಂಗ್ ಗೊತ್ತಿದ್ದು ಬುದ್ಧಿವಂತರಾಗಿದ್ದು ಸಹಿತ ಸೋಮಾರಿತನ ಮಾಡೋ ಹೆಂಗಸರಿಗೆ ಒಂದು ಒಳ್ಳೆಯ ಒಂದು ಮೋಟಿವೇಶನ್ ವಿಡಿಯೋನೇ ಅನ್ಬೋದು. ಎಲ್ಲ ದುಡ್ಡನ್ನು ಲೆಕ್ಕ ಮಾಡಿ ಇದರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತ ಹೇಳುವಂಥ ಒಂದು ಟೈಮ್ ಬಂದೇ ಬಿಡ್ತು. ನೀವು ನೋಡ್ತಾ ಇದ್ದೀರಲ್ವ, ಲಾಸ್ಟಲ್ಲಿ ನಾನು ಬರೆದಿಟ್ಟಿದ್ದೀನಿ, ತೋರಿಸ್ತೀನಿ ಎಷ್ಟು ಅಮೌಂಟು ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಅಮೌಂಟನ್ನು ಯಾವೆಲ್ಲ ಕಮಿಟ್ಮೆಂಟಿಗೆ ಇಟ್ಕೊಳ್ತೀನಿ, ಹಾಗೆ ಈ ದುಡ್ಡು ನನಗೆ ತಿಂಗಳ ಪೂರ್ತಿಗೆ ಸಾಕಾಗತ್ತಾ ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಆ ವಿಡಿಯೋ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಾದರೂ ಬರ್ಬೋದು, ಇಲ್ಲ ರೇವತಿ ಕನ್ನಡ ಲಾಗಲ್ಲಾದರೂ ಬರ್ಬೋದು. ನಾನು ಯಾವುದ್ರಲ್ಲಿ ಬರುತ್ತೆ ಯಾವ ಈ ವಿಡಿಯೋ ಅಂತ ಹೇಳ್ತೀನಿ. ಹಾಗೆ ನನ್ನ ಈ ತಿಂಗಳಿನ ಅರ್ನಿಂಗ್ಸು ಎಷ್ಟಿದೆ ಅಂತೇಳಿ ನೋಡುವಂಥ ಟೈಮ್ ಬಂದೇ ಹೋಯಿತು. ಆದರೆ ನಾನು ಈ ವಿಡಿಯೋ ಯಾಕೆ ಮಾಡ್ತೀನಿ ಅಂದರೆ, ಈ ಯಾರೂ ಸಹಿತ ಇಷ್ಟು ರಿವೀಲ್ ಮಾಡೋದೇ ಇಲ್ಲ. ನನ್ನ ಮಗ ಸಹಿತ ಈ ವಿಡಿಯೋ ಮಾಡೋ ಟೈಮಲ್ಲಿ ಬಂದ, ಬೇಡಮ್ಮ ಆ ಥರ ಎಲ್ಲ ಮಾಡಬಾರ್ದು ಅಂದ. ಆದರೆ ನನಗೆ ಈ ವಿಡಿಯೋ ನೋಡೋದ್ರಿಂದ ಒಂದು ನಾಲ್ಕು ಜನ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ನಾವು ಸಹಿತ ಏನೇ ಕೆಲಸ ಮಾಡ್ತೀರಿ, ನೀವು ಕುಚ್ಚಾಕ್ತಾಯಿರಿ, ಪಾರ್ಲರ್ ಮಾಡ್ತಾಯಿರಿ, ಅಥವಾ ಇನ್ನೇನೇ ನೀವು ಸ್ಯಾರಿ ಬಿಸ್ನೆಸ್ ಏನೇ ಇದ್ದರೂ ಸಹಿತನೂ ಅಷ್ಟೇ, ನೀವು ಇದೇ ರೀತಿ ಸ್ಯಾರಿ ಬಿಸ್ನೆಸ್ಸಿಗೂ ಅಷ್ಟೇ ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಟಿಪ್ಸನ್ನು ಕೊಡ್ತೀವಿ, ನಾವು ಯಾವ ರೀತಿ ಅದರಲ್ಲಿ ದುಡ್ಡನ್ನು ಸೇವ್ ಮಾಡಬೇಕು ಅಂತ. ಹಾಗೆ ನನಗೆ ಇದೇ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲೇ ನಂಗೊಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ನೀವು ಯಾವ ರೀತಿ ಸೇವಿಂಗ್ಸ್ ಮಾಡ್ತೀರಾ ನಮಗೂ ಸಹಿತ ಹೇಳಿ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡಿದೆ ನೋಡಿ, ಯಾಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಷ್ಟು ಅಮೌಂಟ್ ನನ್ನ ಕಮಿಟ್ಮೆಂಟಿಗೆ ಹೋಗುತ್ತೆ, ಹಾಗೆ ನಾನು ಎಷ್ಟು ಅಮೌಂಟ್ ಸೇವ್ ಮಾಡ್ತೀನಿ, ಸೇವ್ ಮಾಡ್ತೀನೋ ಇಲ್ವಾ, ಎಲ್ಲ ದುಡ್ಡು ಕಮಿಟ್ಮೆಂಟಿಗೆ ಹೋಗುತ್ತಾ ಅಂತ ಹೇಳ್ಬಿಟ್ಟು ನೀವು ಸ್ವಲ್ಪ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ನೆಕ್ಸ್ಟ್ ವೀಡಿಯೋ ಬಂದೇ ಬರುತ್ತೆ ಇನ್ನು ಎರಡು ಮೂರು ದಿನದಲ್ಲಿ. ಹಾಗೆ ಈ ರೀತಿ ಯಾರೆಲ್ಲ ಮಾಡ್ತೀರಾ, ಒಂದೇ ಸತಿಗೆ ತಿಂಗಳಲ್ಲಿ ಇಟ್ಬಿಟ್ಟು ತಿಂಗಳಿಗೆ ಕೊನೆಯಲ್ಲಿ ನೀವು ಎಣಿಸ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಬಟ್ಟೆಗಳ ದುಡ್ಡನ್ನು ಕೊಟ್ಟಿರೋದನ್ನೆಲ್ಲ ಹಾಗೆ ಇಟ್ಟೆ. ಆದರೆ ನಾನು ಸ್ವಲ್ಪ ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಸ್ವಲ್ಪ ನೋಡಿ ಅಮೌಂಟನ್ನು ತಗೊಳ್ತೀನಿ, ಒಂದೇ ಸತಿಗೆ ಜಾಸ್ತಿ ಅಮೌಂಟನ್ನು ತಗೊಳ್ಳಲ್ಲ. ಈ ಸತಿ ನಂಗೆ ಅನಿಸಿರೋದು ನಾನು ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ. ಫ್ರೆಂಡ್ಸ್, ಹೇಗಂದರೆ ನಾನು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಎರಡು ನೋಡ್ತಾ ಇದ್ದೀರಲ್ವ, ಇಷ್ಟು ದುಡ್ಡನ್ನು ಬರೆದಿಟ್ಕೊಂಡಿದ್ದೀನಿ. ಇದನ್ನು ಕೌಂಟ್ ಮಾಡಿಬಿಟ್ಟು ಎಷ್ಟು ಅಮೌಂಟ್ ಬಂತು ಅಂತ ಹೇಳ್ತೀನಿ. ಈ ಅಮೌಂಟನ್ನು ನಾನು ನೋಡ್ತಾ ಇದ್ದೀರಲ್ಲ, ಹದಿನೆಂಟು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಬಂದಿದೆ. ಈ ಸಲ ಏನಾಯಿತು ಅಂದರೆ ಮಹಾಲಯ ಅಮಾವಾಸ್ಯೆ ಹದಿನೈದು ದಿವಸ ಇದ್ದಿದ್ದರಿಂದ ಸ್ವಲ್ಪ ಅರ್ನಿಂಗ್ಸ್ ಕಡಿಮೆ ಆಗಿದೆ. ನೆಕ್ಸ್ಟ್ ತಿಂಗಳು ದೀಪಾವಳಿ ಹಬ್ಬ ಬರುತ್ತಲ್ವ, ಆಗ ನಾನು ಎಷ್ಟು ಅಮೌಂಟ್, ಇದಕ್ಕೂ ನಾನು ಡಬ್ಬಲ್ ಅಮೌಂಟನ್ನು ಅರ್ನಿಂಗ್ಸ್ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು. ಹಾಗಾಗಿ ನಮ್ಗೆ ಎಷ್ಟು ದುಡ್ಡು ಬಂತು, ನಾವು ಎಷ್ಟು ದುಡ್ಡನ್ನು ಇನ್ನೂ ಹೆಚ್ಚು ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ನಮಗೊಂದು ಮೈಂಡಲ್ಲಿ ಹೋಯ್ತಲ್ವ. ಈ ರೀತಿ ಮಾಡಿ ಇನ್ನೂ ಸಹಿತ ನಿಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನೀವು ಪರವಾಗಿಲ್ಲ, ತಿಂಗಳಿಗೆ ಐನೂರು ರೂಪಾಯಿ ದುಡಿತಿದ್ರು ಸಹಿತ ಅದನ್ನು ಸಹಿತ ಇದೇ ರೀತಿ ಇಡಿ. ನೆಕ್ಸ್ಟ್ ತಿಂಗಳಲ್ಲಿ ನಾನು ಸಾವಿರ ರೂಪಾಯಿ ದುಡಿಬೇಕು ಅನ್ನೋ ಒಂದು ನಿಮಗೆ ಒಂದು ಮೋಟಿವೇಶನ್ ವೀಡಿಯೋನೇ ಅನ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ದುಡ್ಡನ್ನು ಎಲ್ಲಿಗೆಲ್ಲ ಖರ್ಚು ಮಾಡಿದೆ, ಹೇಗೆ ಖರ್ಚು ಮಾಡಿದೆ, ಎಷ್ಟು ಉಳಿತಾಯ ಮಾಡ್ತೀನಿ ಅಂತ ಹೇಳ್ತೀನಿ. ಇಷ್ಟು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ thanks. ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.